ಮಾಳಮಾರುತಿ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಲೇಡಿ ಒಂದು ದೂರು ನೀಡಿದ್ದಾರೆ. ಅವರ ಮನೆಯ ಒಳಗಡೆ ಯಾರು ಒಂದು ಹಿಡನ್ ಕ್ಯಾಮೆರಾ ಇಟ್ಕೊಂಡು ಅವರದ್ದು ಕೆಲವು ಪ್ರೈವೇಟ್ ಮೂಮೆಂಟ್ಸ್ ಕ್ಯಾಪ್ಚರ್ ಮಾಡಿ ಆ ವಿಡಿಯೋ ತೋರಿಸ್ಕೊಂಡು ಅವರಿಂದ ಐವತ್ತು ಲಕ್ಷ ಹಣ ಬ್ಲ್ಯಾಕ್ ಮೇಲ್ ಮಾಡಿಕೊಂಡು ಕೇಳೋಕ್ಕೆ ಅವರಿಗೆ ಯಾರು ಕಾಲ್ ಮಾಡಿದರು. ಅವರು ತಕ್ಷಣವೇ ನಮ್ಮ ಪೊಲೀಸರಿಗೆ ಅಪ್ರೋಚ್ ಆಗಿದ್ದರು. ಆ ಮಾಹಿತಿ ಆಧಾರದ ಮೇಲೆ ನಮ್ಮ ಪೊಲೀಸ್ ಅಧಿಕಾರಿಗಳು A C P market Shri Santosh ಅವರ ಮಾರ್ಗದರ್ಶನದಲ್ಲಿ inspector Shri P I Gaddekar ಮತ್ತು ನಮ್ಮ ಕ್ರೈಮ್ ಸಿಬ್ಬಂದಿ ಇಮಿಡಿಯೇಟ್ಲಿ ಆ ಕಂಪ್ಲೇಂಟ್ ಬಂದ ಮೇಲೆ B N S three zero eight seventy seven three fifty one ಇದರಲ್ಲಿ ಮತ್ತು I T act sixty six E sixty seven ಮತ್ತು sixty seven A information technology act ಈ ಪ್ರಕಾರ ನಾವು ಎಫ್ ಐ ಆರ್ ದಾಖಲು ಮಾಡಿಸಿದ್ದೀವಿ. ಮತ್ತು ಅವರು ಎಲ್ಲಿ ಕಾಲ್ ಮಾಡ್ತಾಯಿದ್ರೆ ಅವರಿಗೆ ನಮ್ಮ ಪೊಲೀಸ್ ಹೇಳ್ದಂಗೆ ಅವರು ಆಯಿತು ನಾವು ದುಡ್ಡು ಕೊಡ್ತೀವಿ ಅಂತ ಹೇಳ್ಕೊಂಡು ಅವರಿಗೆ ನಮ್ಮ ಪೊಲೀಸ್ ಈ ಮೂರು ಆರೋಪಿಗೆ ದಸ್ತಗಿರಿ ಮಾಡಲು ಯಶಸ್ವಿಯಾಗಿದ್ದಾರೆ. ಈ ಮೂರು ಆರೋಪಿ ಇದ್ದಾರೆ. ಸಮೀರ್ ನಿಸಾರ್ ಅಹಮದ್ ಶೇಖ್ ಮೂವತ್ತೆರಡು ವರ್ಷ, ಅಬ್ದುಲ್ ರಶೀದ್ ನಜೀರ್ ಅಹಮದ್ ಮುಖ ಮಕಾಂದಾರ್ ಐವತ್ತೊಂದು ವರ್ಷ ಮತ್ತು ಮೊಹಮ್ಮದ್ ದಿಲಾವರ್ ನಜೀರ್ ಅಹಮದ್ ನಲವತ್ತ್ಮೂರು ವರ್ಷ. ಮತ್ತು ಅವರಿಂದ ಸಾಕಷ್ಟು ಡಿಜಿಟಲ್ ಮೊಬೈಲ್ ಆಗಲಿ ಬಾಕಿ ಡಿವೈಸಸ್ ಆಗಲಿ ಅದು ಕೂಡ ಜಪ್ತು ಮಾಡಲಾಗಿದೆ. ಮತ್ತು ಆ ಲೇಡಿ ಹೇಳ್ತಾಯಿದ್ರು ಅದು ಎಲ್ಲ ಎವಿಡೆನ್ಸ್ ಕೂಡ ನಮಗೆ ಅದರಲ್ಲಿ ಸಿಕ್ಕಿದೆ. ನಾವು ಸಾರ್ವಜನಿಕರಿಗೆ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಇದು ಹಿಡನ್ ಕ್ಯಾಮೆರಾ ಒಂದು ಈ ಸೊಸೈಟಿದು ರಿಯಾಲಿಟಿ ಆಗಿದೆ. ಇದರಲ್ಲಿ ಆರು ಹಿಡನ್ ಕ್ಯಾಮೆರಾ ಇವರು ಇ ಕಾಮರ್ಸ್ ವೆಬ್ಸೈಟಿಂದ ಪರ್ಚೇಸ್ ಮಾಡಿದ್ದಾರೆ. ನಾನು ಆ ವಿಡಿಯೋ ಕೂಡ ನಿಮಗೆ ಶೇರ್ ಮಾಡ್ತೀನಿ. ಒಂದು ಲೈಟ್ ಬಲ್ಬ್ದು ಹೋಲ್ಡರ್ ಇರುತ್ತೆ, ಆ ಥರ ಇದೆ ಅದು. ಸೊ ಸಾರ್ವಜನಿಕರಿಗೆ ಗೊತ್ತಾಗಲ್ಲ ಕಿ ನಾವು ಅಲ್ಲಿ ಒಂದು ಹಿಡನ್ ಕ್ಯಾಮೆರಾ ಇದೆ ಅಂತ. ನಮ್ಮವರಿಗೆ ಪೊಲೀಸರಿಗೆ ಕೂಡ ಅದು ಹುಡುಕ್ಲಿಕ್ಕೆ ಸ್ವಲ್ಪ ಟೈಮ್ ಆಯಿತು. ಸೊ ಪಬ್ಲಿಕ್ ಸ್ಪೇ ಪ್ಲೇಸಸ್ ಸ್ಪೆಷಲಿ ಹೋದರೆ ನಾವು ಸ್ವಲ್ಪ ಎಚ್ಚರದಲ್ಲಿ ಇರಬೇಕು ಈ ಥರದ ಅಫೆನ್ಸಸ್ ಅವಾಯ್ಡ್ ಮಾಡೋಕ್ಕೆ. ಮತ್ತು ಯಾವುದೇ ಕಾರಣಕ್ಕೆ ಈ ಥರ ಯಾರು ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ರೆ ತಕ್ಷಣ ನೀವು ಪೊಲೀಸರಿಗೆ ಮಾಹಿತಿ ನೀಡಿ, ನಾವು ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ತೇವೆ.
ಸರ್, ಇದು ಒಂದೇ ಪ್ರಕರಣ ಮತ್ತೆ ಏನಾದರೂ ಇವರು ಇದೇ ರೀತಿ ಬೇರೆ ಬೇರೆ ಪ್ರಕರಣ ಮಾಡಿದ್ದಾರೆ ಸರ್?
ಈ ಮನೆಯೊಳಗೆ
ಮತ್ತೆ ಏನು ಉದ್ಯೋಗ ಮಾಡ್ಕೊಂಡಿದ್ದಾರೆ ಅವರು?
ಇದು ಇವರದು ಈಗ ನಾವು ಮೊಬೈಲ್ ಸಿಕ್ಕಿದೆ ನಮಗೆ, ಇದು ಫಾರೆನ್ಸಿಕ್ ಅನಾಲಿಸಿಸ್ ಮಾಡ್ತೀವಿ. ಮತ್ತೆ ಬೇರೆ ಏನಾದರೂ ವಿಡಿಯೋ ಇದೆಯಾ, ಇವರದ್ದು ಕಾಲ್ ರೆಕಾರ್ಡ್ ಕೂಡ ನೋಡ್ತೀವಿ ನಾವು. ಇನ್ನೂ ವಿಕ್ಟಿಮ್ಸ್ ಇದ್ದರೆ ನಾವು ಪತ್ತೆ ಮಾಡ್ತೀವಿ.
ಅವ್ರ ಪರಿಚಯಸ್ಥರ ಸರ್ ಅವರು ಅವ್ರ ಮನೆಯೊಳಗೆ
ಹಾಂ,
ಮನೆ ಒಳಗೆ ಹೋಗಿ
ಹೆಂಗೆ ಇಟ್ರು ಸರ್
ಹಾಂ, ಇದರಲ್ಲಿ ಏನಿದೆ, ಕೆಲವರಿಗೆ ಒಂದು ಕೆಟ್ಟ ಅಭ್ಯಾಸ ಇರುತ್ತೆ, ಮನೆ ಲಾಕ್ ಮಾಡ್ತಾರೆ, ಚಾಬಿ ಅಲ್ಲಿ ಇಟ್ಕೋತಾರೆ.
ಅವ್ರ ಪರಿಚಯ ಸರ್.
ಅಲ್ಲ, ಅವ್ರನ್ನೇ ಯಾಕೆ ಟಾರ್ಗೆಟ್ ಮಾಡಿ
ಅವರಿಗೆ ಇದರಲ್ಲಿ ಆ ಲೇಡಿದು ಯಾರು ಪರಿಚಯದವರು ಇದ್ದಾರೆ ಅವರಿಂದ ಈ ಮಾಹಿತಿ ಇವರಿಗೆ ಲೀಕ್ ಆಗಿದೆ. ಅದು ಪ್ಲ್ಯಾನ್ ಮಾಡಿಕೊಂಡು ಅವರ ಮನೆ ಚಾವಿ ತೋಟ ತಗೊಂಡು they have planted that hidden camera ಆ ರೂಮ್ನಲ್ಲಿ, ಮತ್ತೆ ಮನೆ ಲಾಕ್ ಮಾಡಿದ್ದಾರೆ.
ಆ ಪರಿಚಯ ಅಂತ ಸಂಬಂಧಿಕನ ನಾನು ಅಲ್ಲಿ ಕೆಲಸ ಮಾಡೋಣ ಮನೇಲಿ
ಕೆಲಸ ಆಗುತ್ತೆ. ಆ ಲೇಡಿದು ಐಡೆಂಟಿಟಿ ಪ್ರೊಟೆಕ್ಟ್ ಮಾಡೋಕ್ಕೆ ನಾವು ಜಾಸ್ತಿ ಅದ್ರ ಬಗ್ಗೆ ಮಾಹಿತಿ ಹೇಳ್ತಾ ಇಲ್ಲ,
ಅವ್ರು ಬೇಡ, ಲೇಡಿ ಬೇಡ ಸರ್. ಅಟ್ಲೀಸ್ಟ್ ಯಾವ ಇಲಾಖೆ ಅಂತ ಗೌರ್ಮೆಂಟ್ ಎಂಪ್ಲಾಯಿ ಯಾರು?
ಅದು ನಾವು ಐಡೆಂಟಿಟಿ ರಿವೀಲ್ ಮಾಡಲ್ಲ ಅದು.
ಅಂದ್ರೆ ಇವ್ರು ಮೂರೇ ಜನ ಇಲ್ಲ, ಅವ್ರ ಜೊತೆ ಅವ್ರಿಗೆ ಸಂಬಂಧಪಟ್ಟವರು ಇದಾರೆ ನನಗೆ.
ಈಗ ಇದರಲ್ಲಿ ಇವರದು ಇಂಟ್ರಾಗೇಷನ್ ಮಾಡಿಕೊಂಡು ಇವರ ಕಾಲ್ ಯಾರು ಯಾರ ಜೊತೆಗೆ ಆಗಿದೆ, ಈಗ ಇವರು ಮೇನ್ ಆರೋಪಿ ದಸ್ತಿಗೆ ಯಾರು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರು ಅದು ಗೊತ್ತಾಗಿದೆ. ಇನ್ನೂ ಯಾರು ಇದರಲ್ಲಿ ಪಾತ್ರ ಮಾಡಿದ್ದಾರೆ ಅವರು ಕೂಡ ನಾವು ಮುಂದಿನ ಕಾನೂನು ರೀತಿಯ ಕ್ರಮ ತಗೊಳ್ತೀವಿ.
ಇವ್ರ ಕೆಲಸ ಏನು ಸರ್? ಇವ್ರು ಏನು ಕೆಲಸ ಮಾಡ್ತಿದ್ರು ಆರೋಪಿ?
ಇದರಲ್ಲಿ
ಯಾವ ಸರ್ ಮಕಾಂದ್ರ?
ಒಬ್ಬ ಮಾಹಿತಿ ಹಕ್ಕು ಕಾರ್ಯಕರ್ತರು ಇದ್ದಾರೆ. ಈ ಆರೋಪಿ ನಂಬರ್ ಒನ್ ಎಲ್ಲ ಗೋಕಾಕ್ದವರು ಇದ್ದಾರೆ. ಅವರು ಒಬ್ಬ ಮಾಹಿತಿ ಹಕ್ಕು ಕಾರ್ಯಕರ್ತ. ಎಲ್ಲ ಡೀಟೇಲ್ ನಿಮಗೆ ಪ್ರೆಸ್ ನೋಟ್ನಲ್ಲಿ ನಾನು ಎಲ್ಲ ಶೇರ್ ಮಾಡ್ತಾಯಿದ್ದೀನಿ.
ಈ ವರ್ಷ
ಇವರ ಫೋಟೋ ಕೂಡ ನಿಮಗೆ ಶೇರ್ ಮಾಡ್ತೀನಿ.
ಅವನು ವಶಕ್ಕೆ ತೊಗೊಂಡಿರ ಅವ್ರಿಗೆ ಇನ್ಫಾರ್ಮೇಶನ್ ಇನ್ಫಾರ್ಮ್ ಮಾಡಿದವನು ಅರೆಸ್ಟ್ ಮಾಡಿದ್ರು.
ಹಾಂ, Will take ಅದು ಕೂಡ ಮಾಡ್ತೀವಿ. ಈಗ ಈ ಫಸ್ಟ್ ಇವರು ಸಿಕ್ಕಿದ್ದಾರೆ,
ಸರ್ ಸರ್
ಸರ್, ಇವರು ಇವ್ರು ಒಬ್ಬರಿಗೆ ಮಾಡಿದಾರ ಅಥವಾ ಬೇರೆ ಬೇರೆ ಯಾರಿಗಾದ್ರೂ ಮಾಡಿದಾರ ಸರ್?
ಅದು ಮೊಬೈಲ್ ಅನಾಲಿಸಿಸ್ ಆದಮೇಲೆ ಗೊತ್ತಾಗ್ತದೆ.
ಸರ್ ಇವರೇ ಶೂಟಿಂಗ್ ಮಾಡಿಕೊಂಡು ಇವರೇ ಬ್ಲ್ಯಾಕ್ ಮೇಲ್ ಬ್ಲ್ಯಾಕ್ ಮೇಲ್ ಇವರೇ ಆರೋಪಿಗಳು, ಇವರೇ ಶೂಟಿಂಗ್ ಮಾಡಿ ಇವರೇ ಬ್ಲ್ಯಾಕ್ ಮೇಲ್ ಮಾಡಿ.
ಹೌದು, ಮತ್ತು ಆ ಚಾವಿಯಲ್ಲಿ ಇಟ್ಕೋತಾರೆ ಅಂದ್ರೆ ಆ ಲೇಡಿದು ಒಂದು ಕುಲಿಗ್ ಅವರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಸೊ ಈ ಮನೆಯ ಹೊರಗಡೆನೆ ಚಾವಿ ಇಟ್ಕೊಳ್ಳೋದು ಏನು ಅಭ್ಯಾಸ ಇದೆ, ದಯವಿಟ್ಟು ಅದು ಮಾಡಬೇಡಿ. ಸಾರ್ವಜನಿಕರಿಗೆ ರಿಕ್ವೆಸ್ಟ್ ಇದೆ. ಮನೆಗೆ
ಸರ್? ಈಗ ಈ ಟೆಕ್ನಾಲಜಿ ಇದ್ರೊಳಗೆ ಅಂದರೆ ಪ್ರೈವೇಸಿ ಇದನ್ನೆಲ್ಲ ಈ ಥರ ಬಲ್ಬಲ್ಲಿ ಅಲ್ಲಿ ಇಲ್ಲಿ ಕ್ಯಾಮ್ರಾಗಳನ್ನು ಫಿಕ್ಸ್ ಮಾಡಿ ಅನ್ನುವಂಥದ್ದು, ಸೊ ಜನರಿಗೆ ಏನು ಸರ್ ಒಂದು ಅವೇರ್ನೆಸ್,
ಎಸ್ಪೆಷಲಿ ಹೋಟೆಲ್ಸ್ಗಳಲ್ಲಿ ಹೋಗಿದ್ದಾಗ ವಾಶ್ರೂಮ್ಸ್ನಲ್ಲಿ we should be alert. There is no guarantee that ಅಲ್ಲಿ ಹಿಡನ್ ಕ್ಯಾಮೆರಾ ಇಲ್ಲ ಅಂತ. ಸೊ ಸ್ವಲ್ಪ ಅಲರ್ಟ್ ಇರಬೇಕು ನಾವು ಅಷ್ಟೇ.
ಸೊ ಇದನ್ನು ಬಳಕೆ ಮಾಡೋರಿಗೆ ಏನು ಎಚ್ಚರಿಕೆ ಕೊಡ್ತೀವಿ ಸರ್? ಇದನ್ನ ಮಿಸ್ ಇದನ್ನ ಮಾಡಿಕೊಂಡು ಎಲ್ಲಿ ಬೇಕಾದಲ್ಲಿ ಇಟ್ಕೊಳ್ಳೋದು
ಹಾಂ, ಎನಿಬಡಿ ಇವನ್ ಫನ್ಗೋಸ್ಕರ ಕೂಡ ಯಾರು ಟೀಸ್ ಮಾಡೋಕ್ಕೆ ಕೂಡ ಬಳಸಿದರೆ ಅದು it is an offence. Invasion of privacy sixty six ಇನಲ್ಲಿ ಇದೆ. Transmission of sexually explicit content sixty seven ಮತ್ತು ಸಿಕ್ಸ್ಟಿ ಸೆವೆನ್ ಎನಲ್ಲಿ ಇನ್ಫಾರ್ಮೇಷನ್ ಟೆಕ್ನಾಲಜಿ ಆ್ಯಕ್ಟ್ನಲ್ಲಿ ಆಫೆನ್ಸ್ ಇದೆ. ಯಾರು ಇದು ಮಾಡ್ತಾ ಇದ್ದಾರೆ they they have to face the law.
ಅಲ್ಲ, ಈಗ ಶಾಪ್ದವ್ರು ಕೂಡ ಮಾಡ್ತಿರ್ತಾರೆ ಸರ್.
ಶಾಪ್ದವ್ರು ಇದನ್ನ ಇಂಥ ಅವೆಲ್ಲ ಮಾರಾಟ ಮಾಡೋದು.
ಅವ್ರ ಮೇಲೆ ಏನು ಕ್ರಮ ಆಗುತ್ತೆ ಸರ್?
See, it is a product. ನೀವು ಶಾಪ್ನಲ್ಲಿ ನಮಗೆ ಆಫೀಸಲ್ಲಿ ಬ್ಯಾನ್ ಮಾಡೋಕ್ಕೆ ಆಗಲ್ಲ. It's a product. ಯಾರು ಏನಕ್ಕೆ ಬಳಸ್ತಾ ಇದ್ದಾರೆ, ಆನ್ಲೈನ್ನಲ್ಲಿ ಸಿಗ್ತಾ ಇದೆ. ಸೊ ಮ್ಯಾನುಫ್ಯಾಕ್ಚರಿಂಗ್ ತೋ ನಮಗೆ ಏನು manufacturing sale we cannot prevent because it has so many applications.
Sir, ಈ ಥರ ಹೋಲ್ಡರ್ನಲ್ಲಿಟ್ಟು ಶೂಟಿಂಗ್ ಮಾಡಿ ಈ ಥರ ಮೊದಲು ಏನಾದರೂ ಮತ್ತೆ ಬೇರೆ ಬೇರೆದವ್ರಿಗೆ ಶೂಟಿಂಗ್ ಮಾಡಿದಾರಾ ಬ್ಲ್ಯಾಕ್ ಮೇಲ್?
ಏನ್ ದಂಧೆ ಮಾಡ್ಕೊಂಡಿದ್ದಾರೆ ಅಂತ
ಅದು will further ಇನ್ವೆಸ್ಟಿಗೇಷನಲ್ಲಿ ಪತ್ತೆ ಮಾಡ್ತೀವಿ.
Okay sir.
ಇವರದು ಫುಲ್ ಡೀಟೇಲ್ಸ್ ಮತ್ತು ಫೋಟೋ ನಾನು ಇದು ಪ್ರೆಸ್ ನೋಟ್ನಲ್ಲಿ ಈಗ ಹಾಕ್ತೇನೆ. Right?
Kolhapur sir, one way.
ಹಾಂ, ಬೆಳಗಾವಿ ನಗರದಲ್ಲಿ ನಾವು ಟ್ರಾಫಿಕ್ ಸಂಚಾರ ವ್ಯವಸ್ಥೆ ಸುರಳಿತ ಮಾಡೋದು ವಿಚಾರದಲ್ಲಿ ಸಾಕಷ್ಟು ಕ್ರಮ ಜರುಗಿಸ್ತಾ ಇದ್ದೀವಿ. ಈಗಾಗಲೇ private buses, long distance buses ಏನಿವೆ ಅವರಿಗೆ ನಾವು ಧರ್ಮಸ್ಥ ಧರ್ಮನಾಥ್ ಸರ್ಕಲ್ ಹತ್ತಿರ ಮತ್ತು ಭರತೇಶ್ ಕಾಲೇಜ್ ಎದುರುಗಡೆ ಇರುವುದು ಪ್ರೈವೇಟ್ ಪಾರ್ಕಿಂಗ್ ಅಲ್ಲಿ ಶಿಫ್ಟ್ ಮಾಡೋಕ್ಕೆ ರಿಕ್ವೆಸ್ಟ್ ಮಾಡಿದೆ. ಅವರು ಅದಕ್ಕೆ ಒಪ್ಪಿದ್ದಾರೆ. ಅದರಿಂದ ಸಿಟಿ ಒಳಗಡೆ ದೊಡ್ಡ ದೊಡ್ಡ ಬಸ್ಸಸ್ ಬರೋದು, ಪಿಕಪ್ ಪಾಯಿಂಟ್ ಮಾಡೋದು ಅದು ಸ್ವಲ್ಪ ಅವಾಯ್ಡ್ ಆಗಿದೆ. ಟ್ರಕ್ಸ್ಗೋಸ್ಕರ ಬೆಳಗ್ಗೆ ಏಳು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ ಮತ್ತು ಮಧ್ಯಾಹ್ನ ಮೂರು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೆ ಹೆವಿ ವೆಹಿಕಲ್ಸ್ಗೆ ನಾವು ಬ್ಯಾನ್ ಮಾಡಿದ್ದೀವಿ. ದಿನ ಹದಿನೈದು ಇಪ್ಪತ್ತು ಗಾಡಿಗಳ ಮೇಲೆ ಆ ವಯಲೇಷನ್ ಯಾರು ಮಾಡ್ತಾಯಿದ್ದಾರೆ ಅವ್ರ ಮೇಲೆ ಕೇಸಸ್ ಹಾಕ್ತಾ ಇದ್ದೀವಿ. ಅದರಿಂದ ಸ್ವಲ್ಪ ಸುಗಮ ಸಂಚಾರಕ್ಕೆ ನಮಗೆ ಅನುಕೂಲ ಆಗ್ತಾ ಇದೆ. ನಮ್ಮ ಮಾರ್ಕೆಟ್ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿ ನಾವು ಬ್ಯಾರಿಕೇಡ್ಸ್ ಹಾಕಿದ್ದೀವಿ. ಅದರಿಂದ ಲೇನ್ ಡಿಸಿಪ್ಲಿನ್ ಜಾರಿಯಾಗಿದೆ. ಮತ್ತು ಆ ಫಾರೆಸ್ಟ್ ಆಫೀಸ್ ಎದುರುಗಡೆ ಏನು ಜಾಗ ಇತ್ತು ಅಲ್ಲಿ ನೋ ಪಾರ್ಕಿಂಗ್ ಮಾಡಿದ್ದೀವಿ. ಅದರಿಂದ ಆ ರೋಡ್ ಸ್ವಲ್ಪ ಇದು ಅಲ್ಲಿ ಆಗ್ತಾ ಇರೋದು ಮೂವ್ಮೆಂಟ್ ಬಹಳ ಸ್ಮೂತ್ ಆಗಿದೆ. ಆ ಏರಿಯಾದು ದಲ್ಲಿ ಸಾಕಷ್ಟು ಮಾರ್ಕೆಟ್ ಇರೋದ್ರಿಂದ ಪಾರ್ಕಿಂಗ್ ಒಂದು ದೊಡ್ಡದು ಸಮಸ್ಯೆ ಇದೆ. ಹೊಸ ಸಿಟಿ ಬಸ್ ಸ್ಟ್ಯಾಂಡ್ ಏನು ಬಂದಿದೆ ಅದರ ಬೇಸ್ಮೆಂಟ್ನಲ್ಲಿ ದೊಡ್ಡದು ಪಾರ್ಕಿಂಗ್ ವ್ಯವಸ್ಥೆ ಇದೆ. ನಾವು ಅವರ ಎಮ್ ಡಿ ಅವರಿಗೆ ನಾವು ರಿಕ್ವೆಸ್ಟ್ ಮಾಡಿದಾಗ ಅವರು ಒಪ್ಪಿದ್ದಾರೆ. ಈಗ ಅಲ್ಲಿ ಬಾಡಿಗೆ ಪೂರ್ತಿ ದಿನ ಪಾರ್ಕಿಂಗ್ ಮಾಡಿದರೆ ಬರೀ ಹತ್ತು ರೂಪಾಯಿ ಬಾಡಿಗೆ ಇದೆ. ಸೊ ಅಲ್ಲಿ ಹೋಗುವವರು ಫೋರ್ ಎಸ್ಪೆಷಲಿ ಫೋರ್ ವೀಲರ್ ಅವರು ಯಾರಿದ್ದಾರೆ ಅವರಿಗೆ ನಮ್ಮದು ಕೋರಿಕೆ ಇದೆ, ದಯವಿಟ್ಟು ಆ ಸಿಟಿ ಬಸ್ ಸ್ಟ್ಯಾಂಡ್ ಬೇಸ್ಮೆಂಟಲ್ಲಿ ಪಾರ್ಕಿಂಗ್ ಮಾಡಿ, ಭಾಳ ಚೀಪ್ ಇದೆ ಅಲ್ಲಿ ಪಾರ್ಕಿಂಗ್, ಅದು ಮಾಡಿಕೊಂಡು ನೀವು ನಡ್ಕೊಂಡು ಮಾರ್ಕೆಟ್ಗೆ ಹೋಗ್ಬೋದು. ಪೆಡೆಸ್ಟ್ರಿಯನ್ಗೋಸ್ಕರ ಅಲ್ಲಿ ಓಪನಿಂಗ್ ಎರಡು ಓಪನಿಂಗ್ ನಾವು ಅಲ್ಲಿ ಬ್ಯಾರಿಕೇಡ್ನಲ್ಲಿ ಕೊಟ್ಟಿದ್ದೀವಿ. ಬರೋ ದಿನಗಳಲ್ಲಿ ನಮ್ಮ ಬೆಳಗಾವಿ ನಗರದಲ್ಲಿ ನಾವು ಸಾಕಷ್ಟು ಕಡೆ ಒನ್ ವೇ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಮತ್ತು ಈ ಥರ ಬ್ಯಾರಿಕೇಡಿಂದ ಲೇನ್ ಡಿಸಿಪ್ಲಿನ್ ತರೋದು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ನಮ್ಮ ನಗರದಲ್ಲಿ ಸುಗ ಸುಗಮ ಸಂಚಾರ ವ್ಯವಸ್ಥೆ ಆಗಬೇಕು. ಅದು ಬರೀ ಪೊಲೀಸ್ ಕೈಯಿಂದ ಆಗಲ್ಲ, ಎಲ್ಲ ಸಾರ್ವಜನಿಕರು ನಿಮ್ಮ ಸಹಕಾರ ನಮಗೆ ನೀಡಬೇಕು. ಎಲ್ಲಿ ನಾವು ಪಾರ್ಕಿಂಗ್ ಹೇಳ್ತೀವಿ ಅಲ್ಲಿ ಪಾರ್ಕಿಂಗ್ ಮಾಡಿ, ಎಲ್ಲಿ ನೋ ಪಾರ್ಕಿಂಗ್ ಹೇಳ್ತೀವಿ ಅಲ್ಲಿ ದಯವಿಟ್ಟು ಪಾರ್ಕಿಂಗ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ನಮಗೆ ಲೇನ್ ಡಿಸಿಪ್ಲಿನ್ ಮೇಂಟೈನ್ ಮಾಡಿಕೊಂಡು ದಯವಿಟ್ಟು ನಮ್ಮ ಜೊತೆಗೆ ಸಹಕರಿಸಿ. ಕೊಲ್ಲಾಪುರ ಸರ್ಕಲ್ನಲ್ಲಿ ನಾವು ಅಲ್ಲಿ ಇರುವುದು ವ್ಯಾಪಾರಸ್ಥರ ಜೊತೆಗೆ ಮಾತಾಡಿಕೊಂಡು ಬರೋ ದಿನಗಳಲ್ಲಿ ಒನ್ ವೇ ಮತ್ತು ಸಾರಿ, ಆಡ್ ಇವನ್ ಪಾರ್ಕಿಂಗ್ಗೆ ವ್ಯವಸ್ಥೆ ಮಾಡೋಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ. ಯಾಕಂದರೆ ಅಲ್ಲಿ ಯಾವಾಗಲೂ ಜಾಮ್ ಆಗ್ತಾ ಇದೆ. ಅದು ಕೂಡ ಸ್ಲೋಲಿ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ. ಅಲ್ಲಿ ಪಕ್ಕದಲ್ಲಿ ಯಾವುದೇ ಒಂದು ಪ್ರೈವೇಟ್ ಪಾರ್ಕಿಂಗ್ ಇದ್ದಾಗ ಹುಡುಕ್ತಾ ಇದ್ದೀವಿ, ಅದು ಆಯಿತು. ಅದಾದಮೇಲೆ ಅಲ್ಟರ್ನೇಟ್ ಆಡ್ ಇವನ್ ಪಾರ್ಕಿಂಗ್ಗೆ ನಾವು ವ್ಯವಸ್ಥೆ ಮಾಡ್ತೀವಿ. ಎಸ್,
ಇದು ಪಿಕಪ್ ಪಾಯಿಂಟದ್ದು ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಅದು ಲಕ್ಸರಿ ರಾತ್ರಿ ಆರ್ ಟಿ ಒ ಸರ್ಕಲ್ಲು ಮತ್ತು ಅಲ್ಲಿ ಬಾಜಿ market ಅವು ಚೆನ್ನಾಗಿ ರೆಸ್ಪಾನ್ಸ್ ಆಗ್ತಾ ಇದೆ, ಟ್ರಾಫಿಕ್ ಕಡಿಮೆ ಆಗ್ತಾ ಇದೆ.
ಹಾಂ, ಈಗ they are not ದೇರ್ನಾ? Yes, good.
ಅದರಂತೆ ಈ ಟೆಂಪೋಗಳು ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಟೆಂಪೋಗಳು ಅವ್ರಿಗೂ ಒಂದು ಪ್ಲೇಸ್ ಮಾಡಿಕೊಟ್ರೆ ರೋಡ್ ಮೇಲೆ ಇದನ್ನ
ಈ ಮ್ಯಾಕ್ಸಿ ಕ್ಯಾಬು ಟ್ಯಾಮ್ ಟ್ಯಾಮ್
ಸರ್ ಇನ್ನೊಂದು
ಈ ಕೊಲ್
ಓಕೆ, ಟೆಂಪೋ ಪ್ಯಾಸೆಂಜರ್ಗೋಸ್ಕರ ಅಥವಾ ಗೂಡ್ಸ್ ಇದೆ ಅದು?
ಹಾಂ,
ಅಲ್ಲ ಸರ್, ಅವ್ರು ಟಮ್ ಟಮು ಮ್ಯಾಕ್ಸಿ ಕ್ಯಾಬ್ದವ್ರು ರೀ ಈ ರೋಡ್ ಮ್ಯಾಗ ನಿಂದಿಸ್ಬಿಡ್ತಾರೆ ಸರ್.
ಓಕೆ,
ಈ ಕೊಲ್ಲಾಪುರ ಸರ್ಕಲ್ ಇರ್ಬೋದು,
ಸರ್
ಹಾಂ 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 ಹಾಂ.
ಆಮೇಲೆ ಇದು ರೀ ಇದು ಅಶೋಕ್ ಸರ್ಕಲ್.
ಬಸ್ಸುಗಳು ಬರ್ತಾವಲ್ಲ ಕರ್ವಿನ ಆಗುತ್ನಾಗೆ ಬಸ್ ರೋಡ್ ಮೇಲೆ ಇಳಿತಾರಲ್ಲ ಬಸ್ ಸ್ಟ್ಯಾಂಡ್ದಿಂದ, ಅಲ್ಲೇ ಟೆಂಪೋಗಳು ನಿಲ್ತಾರೆ, ಹಿಂಗಾಗಿ ಫುಲ್ ಟ್ರಾಫಿಕ್ ಜಾಮ್ ಆಗ್ತಾಯಿದೆ.
ಸರ್ ಈಗ ಇದೆಲ್ಲ ಆಯ್ತು ಸರ್, ಓಕೆ. ನಾವು ಕೆ ಎಲ್ ಇ ಆಸ್ಪತ್ರೆಗೆ ಹೋದ್ರೆ ನಮ್ಮ ಗಾಡಿಗೆನೇ ದಂಡ ಹಾಕ್ತಾರೆ, ನಮ್ಮ ಗಾಡಿನೇ ಹಾಕೋತಾರೆ ಸರ್. ಒಳಗಡೆ ಅವ್ರ ಪಾರ್ಕಿಂಗೇ ಇಲ್ಲ, ಇಡೀ ಪಾರ್ಕಿಂಗ್.